ಕೋಲಾರದ ಯಳಚೇಪಲ್ಲಿಯಲ್ಲಿ ಬಾಲಕಿಯರ ಶವ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇಬ್ಬರು ಬಾಲಕಿಯರ ಸಾವಿನ ಕಾರಣದ ಬಗ್ಗೆ ಇದುವರೆಗೂ ಯಾವುದೇ ಮಾಹಿತಿ, ಯಾವುದೇ ಸುಳಿವುಗಳು ಸಿಕ್ಕಿಲ್ಲ. ಹದಿಮೂರು ವರ್ಷದ ಧನ್ಯಾಬಾಯಿ, ಹದಿಮೂರು ವರ್ಷದ ಚೈತ್ರಾಬಾಯಿ ಸಾವನ್ನಪ್ಪಿರುವಂತಹ ಬಾಲಕಿಯರು ಧನ್ಯಾಬಾಯಿ ಮತ್ತು ಚೈತ್ರಾಬಾಯಿ ಶವ ಪತ್ತೆಯಾಗಿದೆ ಬಾವಿಯಲ್ಲಿ. ಮಗಳ ಸಾವಿನ ಬಗ್ಗೆ ಈಗ ಪೋಷಕರು ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾವು ನಿಗೂಢವಾಗಿದೆ ಅಂತ ಮತ್ತೊಂದು ಕಡೆ ಕೋಲಾರ ಎಸ್ಪಿ ಬಿ ನಿಖಿಲ್ ಮಾತನಾಡಿದ್ರು. ಮುಳಬಾಗಿಲು ಗ್ರಾಮಾಂತರ ಪೊಲೀಸರಿಂದ ಈ ಸಂಬಂಧಪಟ್ಟಂಗೆ ತನಿಖೆ ಈಗಾಗಲೇ ಆರಂಭ ಆಗಿದೆ. ಇಬ್ಬರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಲಾಗಿದೆ. ಸಾವಿನ ಬಗ್ಗೆ ಅನುಮಾನವನ್ನ ಪೋಷಕರು ಒಂದು ಕಡೆ ವ್ಯಕ್ತಪಡಿಸ್ತಾ ಇದ್ರೆ, ಈ ಸಾವುಗಳು ಬಹಳಷ್ಟು ನಿಗೂಢವಾಗಿದೆ ಅಂತ ಎಸ್ಪಿ ಮಾಹಿತಿಯನ್ನ ಕೊಟ್ಟರು. ಪೊಲೀಸರಿಂದ ತನಿಖೆ ಮುಂದುವರಿತಾ ಇದೆ. ಹದಿಮೂರು ವರ್ಷದ ಬಾಲಕಿಯರಿಬ್ಬರು ಕೂಡ ಬಾವಿಯಲ್ಲಿ ಶವಗಳು ಪತ್ತೆಯಾಗಿರೋದು. ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರಿಂದ ತನಿಖೆ ಪರಿಶೀಲನೆ ಮುಂದುವರೆದಿದೆ.
ಕಂಪ್ಲೇಂಟ್ ಮಾಡಿದ್ಮೇಲೂ ನಾವು ಹುಡುಕ್ತಾನೆ ಇದ್ವಿ, ಸಿಗಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನೋಡೋದು ಹೋಗೋಣ ಅಂತ ನೋಡಿದ್ರೆ, ಮುಳಬಾಗ್ಲು ಹೋಗೋಣ ಅಂತ ನೋಡಿದ್ರೆ ಮತ್ತೇನು ಸಿಗಲಿಲ್ಲ. ಮತ್ತು ಫೋನ್ ಮಾಡಿದ್ವಿ ಈ ಊರವರು ಈ ಊರವ್ರು ಫೋನ್ ಮಾಡಿ ಮತ್ತು ಈ ಎರಡು ಎರಡು ಹೆಣ ಬಿದ್ದಿದೆ ಬಾವಿಯಲ್ಲಿ, ಬನ್ನಿ ನೋಡ ನೋಡ್ರಿ ಅಂತ ಹೇಳ್ಬಿಟ್ಟು. ಆಮೇಲೆ ಫೋನ್ ಮಾಡಿ ಹೇಳಿದ್ಮೇಲೆ ಇಲ್ಲಿಗೆ ಬಂದು ನೋಡಿದ್ಮೇಲೆ ಇಲ್ಲಿ ಬಿದ್ದಿದ್ದಾವೆ ಸರ್.
ಇವಾಗ ಏನು ಅನುಮಾನ ಇದೆ ನಿಮಗೆ?
ಸರ್ ಅನುಮಾನ ಯಾರು ಹೊಡೆದಿದ್ದ ಸರ್, ಮಕ್ಳಿಗೆ ಹೊಡೆದು ಹಾಕಿದ್ದ ಸರ್.
ಅನುಮಾನ ಏನಿದೆ ಈಗ? ಹ್ಞೂ ಹ್ಞೂ ಯಾರಿಗಾದರೂ ಇವ್ರಿಗೆ ಇವರಿದ್ದಾರಾ?
ಬಾಯಿ ತುಂಬ ಬ್ಲಡ್ ಇಲ್ಲ ಸರ್, ನಮ್ಗಂತ ಇದು ಇಲ್ಲ ಸರ್.
ಯಾರಾದರೂ ಈ ಥರ ಏನಾದರೂ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ ಸರ್.
ಹೊಡೆದು ಸಾಯಿಸಿದಾರಾ?
ಹೊಡ್ದು ಸಾಯಿಸಿದ್ದಾರೆ, ಕಣ್ಣೆಲ್ಲ ಕಿತ್ಬಿಟ್ಟಿದ್ದಾರೆ ಸರ್.
ಕಣ್ಣು ಕಿತ್ತಿದ್ದಾರಾ?
ಕಣ್ಣು ಕಿತ್ಬಿಟ್ಟಿದ್ದಾರೆ, ಎರಡು ಕಣ್ಣು ಕಿತ್ಬಿಟ್ಟಿದ್ದಾರೆ. ಇದೆಲ್ಲ ತುಂಬ ಹೊಡೆದಿದ್ದಾರೆ, ಇದೆಲ್ಲ ತುಂಬ ಹೊಡೆದಿದ್ದಾರೆ ಸರ್.
ಹಾಂ,
ನಮ್ಮ ಮಗುಗೆ
ಇಬ್ರಿಗೂ ನೋಡಿದಾರಮ್ಮ?
ಇಬ್ರಿಗೂ ಹೊಡೆದಿದ್ದಾರೆ ಸರ್.
ಹಾಂ
ಬಾಯಲ್ಲಿ ಮುಖಲ್ಲಿ ಎಲ್ಲ ರಕ್ತ ಬರುತ್ತೆ ಸರ್.
ಹಾಂ ಹಾಂ. ನಿಮ್ಮ ಮಗಳು ಏನಾದರೂ ಹೇಳಿದ್ರಾ ಕೊನೆಗೆ ಹೋಗ್ಬೇಕಾದ್ರೆ ಏನಾದ್ರು?
ನಮ್ಮ ಮಗಳು ಹೋಗುವಾಗ ಅವ್ಳ ಜೊತೆ ಹೋಗ್ಲಾ ಬೇಡಮ್ಮ ಅಂತ ಹೇಳಿದ್ರು ಸರ್.
ಹಾಂ
ಎರಡಕ್ಕೆ ಅಲ್ವಾ ಹೋಗ್ಬಾರೆ ಅಂತ ಹೇಳಿದೆ ಸರ್, ನಾನೇ ಕಳಿಸಿದ್ದು.
ಹ್ಞೂ ಹ್ಞೂ.
ಇವಾಗ ನಾವು ಸದ್ಯಕ್ಕೆ ಏನು ಪ್ರಕರಣ ಕೊಡ್ತಾರೆ ಆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ನಂತರ ಮುಂದಿನ ನಮ್ಮ ಇನ್ವೆಸ್ಟಿಗೇಷನ್ನ ನಾವು ಫಾಲೋ ಅಪ್ ಮಾಡ್ತೀವಿ. ನಮ್ಮ ಇನ್ಕ್ವೆಸ್ಟಲ್ಲಿ ಇವಾಗ we have found nothing suspicious, but ಇವಾಗ ಮತ್ತೆ ನಾವು ಪಿ ಎಮ್ ರಿಪೋರ್ಟಲ್ಲಿ ಏನು ಬರುತ್ತೆ ಅಂತ ನೋಡಿಕೊಂಡು ಮುಂದಿನ ಡಾಕ್ಟರ್ ಒಪಿನಿಯನ್ನ ಕಲೆಕ್ಟ್ ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನ್ನ ನಂತರ ನಾವು ಫಾಲೋ ಅಪ್ ಮಾಡ್ಕೊತೀವಿ.
ಬಿ ನಿಖಿಲ್ ಕೋಲಾರದ ಎಸ್ ಪಿ ಅವರು ಮಾತನಾಡಿರೋದನ್ನ ಕೇಳಿಸ್ಕೊಂಡ್ವಿ. ಬಹಳಷ್ಟು ನಿಗೂಢವಾಗಿದೆ, ಏನು ಕಾರಣ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ತನಿಖೆ ಮುಂದುವರಿತಾ ಇದೆ ಅಂತ ಮಾಹಿತಿಯನ್ನ ಕೊಟ್ಟರು. ಸದ್ಯಕ್ಕೆ ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದೀವಿ ಅಂತ. ಮತ್ತೊಂದು ಕಡೆ ಈ ಬಾಲಕಿಯರ ಪೋಷಕರು ಗಂಭೀರ ಆರೋಪಗಳನ್ನು ಮಾಡಿರುವಂಥದ್ದು, ಯಾರೋ ಹೊಡೆದು ಕೊಂದಿದ್ದಾರೆ ನಮ್ಮ ಮಕ್ಕಳಿಗೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು, ತಮ್ಮ ನೋವನ್ನ ತೋಡಿಕೊಳ್ತಾ ಇದ್ರು. ಬಾಯಲ್ಲೆಲ್ಲ ರಕ್ತ ಬಂದಿತ್ತು, ಈ ಕತ್ತಿನ ಭಾಗದಲ್ಲಿ ಹೊಡೆದಂತಹ ಗುರುತುಗಳಿದ್ವು ಅಂತ ತಮ್ಮ ಆಕ್ರಂದನವನ್ನ ತೋಡಿಕೊಳ್ತಾ ಇದ್ರು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಘುರಾಜ್ ಸಂಪರ್ಕದಲ್ಲಿದ್ದಾರೆ. ರಘುರಾಜ, ನಿಜಕ್ಕೂ ಕೂಡ ಭಯಾನಕವಾಗಿದೆ ಇದು ಡಬಲ್ ಮರ್ಡರ್ ವಿಚಾರ. ಇದು ನಿಜಕ್ಕೂ ಮರ್ಡರೇ ಮಾಡಿರುವಂಥದ್ದು. ಯಾಕಂದ್ರೆ ಆ ಮಕ್ಕಳ ಶವಗಳು ಪತ್ತೆಯಾದಂಥ ಸಂದರ್ಭದಲ್ಲಿ ಬಾಯಲ್ಲಿ ರಕ್ತ ಬಂದಿತ್ತು, ಕುತ್ತಿಗೆಲೆಲ್ಲ ಹೊಡೆದಂಥ ಮಾರ್ಕ್ಗಳಿದ್ದು ಅಂತ ಅವರು ಪೋಷಕರು ಆರೋಪ ಮಾಡ್ತಾ ಇದ್ದಾರೆ. ಪೊಲೀಸ್ ಪೊಲೀಸರು ಏನ್ ಹೇಳ್ತಾ ಇದ್ದಾರೆ ಈ ಬಗ್ಗೆ?
ಆ, ಖಂಡಿತ ಅರುಣ್, ಏನು ಅಕ್ಟೋಬರ್ ಎರಡರಂದು ನಾಪತ್ತೆ ಆಗಿರತಕ್ಕಂತ ಇಬ್ಬರು ಶಾಲಾ ಬಾಲಕಿಯರು ಇದೀಗ ಶವಗಳಾಗಿ ಒಂದು ಬಾವಿಯಲ್ಲಿ ಪತ್ತೆ ಆಗಿರ್ತಕ್ಕಂಥದ್ದು. ಆ ಒಂದು ಏನ್ ಬಾವಿ ಅಲ್ಲಿ ಅವರು ಮೃತದೇಹಗಳು ಪತ್ತೆ ಆಗಿದೆ, ಆ ಒಂದು ಸ್ಥಳಕ್ಕೂ ಮತ್ತೆ ಈ ಒಂದು ಗ್ರಾಮ ಈ ಒಂದು ಗ್ರಾಮದ ನಿವಾಸಿಗಳೇನಾಗಿದ್ರು ಆ ಒಂದು ಸ್ಥಳಕ್ಕೂ ಕೇವಲ ಮೂರು ಕಿಲೋಮೀಟರ್ ಅಂತರ ಇರ್ತಕ್ಕಂಥದ್ದು. ಜೊತೆಗೆ ಅಷ್ಟು ದೂರಕ್ಕೆ ಶೌಚಾಲಯಕ್ಕೆ ಹೋಗಿ ಬರ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಆ ಒಂದು ಬಾಲಕಿಯರು ಅಲ್ಲಿ ಹೋಗ್ಲಿಕ್ಕಿಲ್ಲ. ಹಾಗಾಗಿನೇ ಯಾರೋ ಅವರನ್ನ ಅಲ್ಲಿಗೆ ಕರೆದುಕೊಂಡು ಹೋಗಿ ಅವರನ್ನ ಅಲ್ಲಿ ಕೊಲೆ ಮಾಡಿ ಬಿಸಾಡಿದ್ದಾರೆ ಅಂತಕ್ಕಂಥ ಒಂದು ಅನುಮಾನವನ್ನ ಇದೀಗ ಮೃತರ ಪೋಷಕರು ಕೂಡ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಕೋಲಾರ ಎಸ್ ಪಿ ಬಿ ನಿಖಿಲ್ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಎಲ್ಲೋ ಒಂದ್ ಕಡೆ ಮೇಲ್ನೋಟಕ್ಕೆ ಈ ಒಂದು ಇದು ಈ ಒಂದು ಪ್ರಕರಣದಲ್ಲಿ ಈ ಒಂದು ನಿಗೂಢತೆ ನಮ್ಗೆ ಕೂಡ ಕಾಡ್ತಾ ಇದೆ. ಹಾಗಾಗಿನೇ ಮರಣೋತ್ತರ ಪರೀಕ್ಷೆ ಬಂದ ನಂತರ, ಪರೀಕ್ಷೆಯ ಒಂದು ವರದಿ ಬಂದ ನಂತರ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತೀವಿ ಅನ್ನೋಕಂತ ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಇಬ್ಬರ ಒಂದು ಮೃತದೇಹಗಳನ್ನ ಕೋಲಾರದ ಏನು ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಮರಣೋತ್ತರ ಪರೀಕ್ಷೆ ಬಂದ ನಂತರ ಮತ್ತಷ್ಟು ಮಾಹಿತಿಯನ್ನು ಕೂಡ ಕೊಡೋದಾಗಿ ಈಗಾಗಲೇ ಎಸ್ ಪಿ ಅವರು ಹೇಳಿದ್ದಾರೆ. ಆದ್ರೆ ಪೋಷಕರು ಹೇಳುವ ಪ್ರಕಾರವಾಗಿ ಏನು ಗಾಂಧಿ ಜಯಂತಿ ಕಾರ್ಯಕ್ರಮಕ್ಕೆ ಹೋಗಿ ಬರೋದಾಗಿ ಚೈತ್ರ ಅವರು ಹೋಗಿರ್ತಾರೆ. ಜೊತೆಗೆ ಏನು ಧನ್ಯ ಕೂಡ ಹೋಗಿರ್ತಾಳೆ. ನಂತರ ಧನ್ಯಾಳ ಮನೆಗೆ ಚೈತ್ರ ಬಂದು ಆಕೆಯನ್ನ ಬಲವಂತವಾಗಿ ಶೌಚಾಲಯಕ್ಕೆ ಕರೆದುಕೊಂಡು ಹೋಗಿ ಶೌಚಾಲಯಕ್ಕೆ ಕರೆದುಕೊಂಡು ಹೋಗಿರೋದಾಗಿ ಏನ್ ತಾಯಿ ಇದೀಗ ಗಾಯತ್ರಿ ದೇವಿ ಹೇಳ್ತಾ ಗಾಯತ್ರಿ ಬಾಯಿ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿನೇ ಎಲ್ಲೋ ಒಂದ್ ಕಡೆ ನಮ್ಗೆ ಅನುಮಾನ ಕಾಡ್ತಾ ಇದೆ. ಚೈತ್ರ ಅವರು ಮನೆಯಿಂದ ಬರ್ಬೇಕಾದ್ರೆ ಆಧಾರ್ ಕಾರ್ಡ್ ಅನ್ನು ಕೂಡ ಜೊತೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತೆ ಅವರ ತಂದೆ ಕೊಟ್ಟಂತಹ ಸಾವಿರದ ಐನೂರು.
ಎಸ್ ಎಸ್ ರಘುರಾಜ್ ಮಾತನಾಡಿಸ್ತೇನೆ, ಹಾಗೆ ಸಂಪರ್ಕದಲ್ಲಿ ಸುಬ್ರಹ್ಮಣಿ ಅಂತ ಗ್ರಾಮಸ್ಥರೊಬ್ಬರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಾವು ಧೂಳಪಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಸರ್, ಎಲ್ಚಪಲ್ಲಿ.
ಸರ್ ಸರ್ ನಮಸ್ತೆ ಸರ್. ಈ ಇಬ್ಬರು ಮಕ್ಕಳ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರಿ? ಊರಲ್ಲೆಲ್ಲ ಏನ್ ಮಾತನಾಡ್ಕೊಳ್ತಾ ಇದ್ದಾರೆ?
ಸರ್, ಮಕ್ಕಳು ಇದಕ್ಕೆ ಹೋಗಿರೋದು ಪ ಗಾಂಧಿ ಜಯಂತಿಗೆ ಸ್ಕೂಲ್ಗೆ ಹೋಗಿರೋದು, ನಮ್ಮೂರಲ್ಲೇ ಸ್ಕೂಲು.
ಓಕೆ,
ಗಾಂಧಿ ಜಯಂತಿ ಮುಗಿಸ್ಕೊಂಡು ಅಲ್ಲಿಂದ ಎಂಟೂವರೆಗೆ ಎಂಟೂವರೆ ಒಂಬತ್ತು ಗಂಟೆಗೆ ಬಂದಿರೋದು ಸರ್ ಮನೆಗೆ.
ಹಾ
ಆಮೇಲೆ ಮೇಲ್ಗಡೆ ಇರೋದು, ಮೇಲ್ಗಡೆ ಊರಲ್ಲಿ ಚೈತ್ರಾಬಾಯಿ, ಕೆಳಗಡೆ ಊರಲ್ಲಿರೋದು ಧನ್ಯಾಬಾಯಿ.
ಓಕೆ, ಇಬ್ರು ಫ್ರೆಂಡ್ಸು.
ಚೈತ್ರಾಬಾಯಿ ಇವ್ರ ಮನೆಗೆ ಬಂದಿರೋದು, ಧನ್ಯಾಬಾಯಿ ಅವ್ರ ಮನೆಗೆ ಬಂದು ಹಿಂಗೆ ಒಂದು ಅರ್ಧ ಹತ್ತು ನಿಮಿಷ ಇದ್ರಂತೆ ಮನೆಯಲ್ಲಿ.
ಓಕೆ.
ಆಮೇಲೆ ನನಗೆ ವಾಶ್ರೂಮ್ಗೆ ಹೋಗ್ಬೇಕಂತ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಹೇಳಿದ ತಕ್ಷಣ ಆಮೇಲೆ ಇಲ್ಲೇ ಇದೆ ವಾಶ್ರೂಮ್, ಮನೆಯಲ್ಲೇ ಇದೆ ಹೋಗಿ ಅಂತ ಹೇಳಿದ್ರಂತೆ ಅವ್ರ ಅಮ್ಮ ಗಾಯತ್ರಿ ಬಾಯಿ ಅಂತ.
ಓಕೆ.
ಇಲ್ಲ ಇಲ್ಲ, ಆಚೆ ಕಡೆ ಹೋಗಿ ಬರೋಣ ಬಾ, ನನ್ಗೆ ಅರ್ಜೆಂಟ್ ಆಗಿದೆ, ಆಚೆ ಕಡೆ ಹೋಗೋದು ನಾನು, ನಾನು ನಮ್ಮ ಮನೆಯಲ್ಲಿನೂ ಇದೆ ಟಾಯ್ಲೆಟು, ನಾನು ಹೋಗಲ್ಲ ಅಂತ ಹೇಳಿದ್ರಂತೆ.
ಹ್ಮ್
ಆಮೇಲೆ ಹೋಗಿ ಆಚೆ ಕಡೆ ಹೋಗಿರೋದು ಹಂಗೆ ಅಷ್ಟೇ ಸರ್, ಅವತ್ತು ಹತ್ತು ಗಂಟೆಗೆ.
ಹ್ಮ್
ಆಮೇಲೆ ಕಂಪ್ಲೇ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಎಲ್ಲ ಆಯಿತು. ಆಮೇಲೆ ನೆನ್ನೆ ಮೊನ್ನೆ ಎಲ್ಲ ಹುಡ್ಕಾಡಿದ್ರು, ಸಿಗಲಿಲ್ಲ.
ಓಕೆ ಓಕೆ
ಬೆಳಗ್ಗೆ ನಾವು ಊರಲ್ಲಿ ಆರೂವರೆಗೆ ಕುಂಪಾಳ್ದವ್ರು ಫೋನ್ ಮಾಡಿದ್ರು.
ಹಾಂ ಹಾಂ ಓಕೆ.
ಫೋನ್ ಮಾಡಿಬಿಟ್ಟು ಹಿಂಗೆ ಇಬ್ಬರು ಮಕ್ಕಳು ಇಲ್ಲಿ ಬಾವಿಯಲ್ಲಿದ್ದಾರೆ, ನಮ್ಮೂರ ಬಾವಿಯಲ್ಲಿ, ನಿಮ್ಮ ನಿಮ್ಮೂರವರು ಬಾವಿ ಇದೆ ಅದ್ರ ಪಕ್ಕದಲ್ಲಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಹೋದ್ ನೋಡಿದ ತಕ್ಷಣ ಇಬ್ಬರು ಮಕ್ಕಳು ಒಂದೇ ಬಾವಿಯಲ್ಲಿದ್ದರು ಸರ್.
ಓಕೆ.
ಚಪ್ಪಲಿಗಳು ಬಾವಿಯಿಂದ ಈಚೆ ಬಾವಿಯಿಂದ ಒಂದು ಐವತ್ತು ಮೀಟ್ರ್ ದೂರದಲ್ಲಿ ಚಪ್ಪಲಿಗಳು ಇಬ್ಬರದು ಇತ್ತು, ಅಲ್ಲೊಂದು ಅಲ್ಲೊಂದು ಬಿದ್ದಿತ್ತು.
ಓಕೆ.
ಅಷ್ಟು ಮಾತ್ರ ನೋಡಿದ್ವಿ. ಆಮೇಲೆ Sub ಇನ್ಸ್ಪೆಕ್ಟರ್ ಸಾಹೇಬರು ಮುಳಬಾಗ್ಲವರು, ಆಮೇಲೆ ಎಸ್ ಪಿ ಸಾಹೇಬರು ನಿಖಿಲ್ ಸರ್ ಅವರೆಲ್ಲ ಬಂದಿದ್ದರು.
ಹ್ಞೂ ಹ್ಞೂ
ಬಂದೆಲ್ಲ ಬಾಡೀಸ್ನ ಆಚೆ ಕಡೆ ತೆಗೆದು ಆಮೇಲೆ ಪೋಸ್ಟ್ ಮಾರ್ಟಮ್ಗೆ ಕ ಎತ್ಕೊಂಡು ಹೋದ್ರು sir.
Okay sir, okay, thank you news eighteen ಜೊತೆ ಮಾತನಾಡೋದಕ್ಕೆ.